ಶುಭೋದಯ ರೀ ಎಲ್ಲರಿಗೂ. ಇವತ್ತಿನ ದಿನ ನಂದು ಹೋಲ್ ಡೇ ಸ್ಪೆಂಡ್ ಆಗಿದ್ದ ಈ ಬುಕ್ಕಿನ ಜೊತೆಗೆ, ಮಹಾಪಲಾಯನ. ಕೆ ಪಿ ಪಿ ಅವ್ರದ್ದು ಒಂದು ಕನ್ನಡಕ್ಕೆ ಅನುವಾದ ಮಾಡಿದಂಥ ಬುಕ್ ರೀ ಇದು. ಸೊ ಭಾಳ ದಿನ ನಾನು ಇದು ಆಲ್ರೆಡಿ ಒಂದು ಸಲ ಓದೇನಿ, ಇವತ್ತೂ ಯಾಕೋ ಓದ್ಬೇಕಂತ ಅನ್ನಿಸ್ತು. ಹಾಗಾಗಿ ಮನುಷ್ಯನ ಜೀವನದಾಗ ಪುಸ್ತಕ ದೇಶ ಸುತ್ತಿ ನೋಡಬೇಕು, ಕೋಶ ಓದಿ ನೋಡ್ಬೇಕು ಅಂತ ಹೇಳಂತಾರೆ, ಕೇಳ್ಬೇಕಂತ ಹೇಳಂದ. ಸೊ ಆ ಥರನ ಕೆಲವೊಂದು ಗತಕಾಲದ ಘಟನೆಗಳ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಅಫ್ಕೋರ್ಸ್ ಕೋಶ ಓದಲೇಬೇಕು. ಸೊ ಆ ನಿಟ್ಟಿನೊಳಗೆ ಈ ಬುಕ್ ಐತಿ, ಮಹಾಪಲಾಯನ, the great escape. ಚಂದ ಐತಿ, ನಂಗೆ ಇಷ್ಟ ಆಗೈತಿ. ಈಗ ಆಲ್ರೆಡಿ ಒಂದು ಸಲ ಓದೇನಿ. ಕೆಲವೊಂದು ಬುಕ್ನ ನಾವು ಕೆಲವೊಬ್ಬರ ರೆಫರೆನ್ಸಿಂದ ಓದ್ತೇವೆ. ಕೆಲವೊಬ್ರು ಯಾರಾರ ಏ ಇಲ್ಲ ಈ ಬುಕ್ ಚಲೋ ಐತಿ ಓದು ಅಂತ ಹೇಳಿದ ಮೇಲೆ ನಾವು ಕೆಲವೊಂದು ಬುಕ್ನ ಓದಾಕ ಇಷ್ಟಪಡ್ತೇವೆ. ಸೊ ನನಗೆ ಆ ಥರ ಒಂದು ಬುಕ್ ಸಜೆಷನ್ ಕೊಡುವಂಥ ಒಂದು ಫ್ರೆಂಡ್ ಅದಾನ. ಅವ ನಂಗೆ ಹೇಳಿದ್ದ ಮಹಾಪಲಾಯನ ಓದಾಕತ್ತೇನಿ ಅಂತ ಹೇಳಿ ಒಂದ್ಸಲ ಹಂಗೆ ಇದು ಮಾಡ್ಬೇಕಾರೆ, ಇದೇ ಅದೇ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ, ನಂಗೆ ಇಷ್ಟ ಆಯ್ತು ಪರ್ಸ್ನಲಿ. ಅದು ಸ್ಟೋರಿ ಒಂಥರ ಡಿಫ್ರೆಂಟ್ ಆಗಿ the great escape, ಅದು ಯಾವ ಥರ ಎಸ್ಕೇಪ್ ಆದ್ರು, ಮಹಾಪಲಾಯನ ಹೆಂಗೆ ಮಾಡಿದ್ರು ಅಂತ ಹೇಳಿತ್ತಲ್ಲ, ಆಲ್ರೆಡಿ ಒಂದ್ಸಲ ಹೇಳಿದ್ದೆ. ಅವ ಹೇಳೋದು ಒಂದು ವೇ ನೋಡಿ ನಂಗೆ ಭಾಳ ಇಷ್ಟ ಆಗಿತ್ತು. ನಾನು ಓದಬೇಕಲ್ಲ ಅಂದೆ. ಸೊ ಆ ಗಿಫ್ಟ್ನು ಅವನ, ಅದೇ ಸಾರಿ, ಆ ಬುಕ್ನು ನನಗೆ ಅವನ ಕೊಟ್ಟ. ಓದಿ ಓದಿದ್ದೆ ಆಲ್ರೆಡಿ ಒಂದ್ಸಲ. ಇವತ್ತು ಹಂಗೆ ಏನೋ ನೋಡಾಕತ್ತಿದ್ದೆ, ಸಿಕ್ತ, ಅದಕ್ಕೆ ಓದ್ಬೇಕಂತ ಅನ್ನಿಸ್ತು. ಸೊ ಓದಾಕತ್ತೀನಿ. ನೀವು ಯಾವಾಗಾರ ಒಮ್ಮೆ ಅಪ್ರೂಪಕ್ಕಾರ ಅವಾಗ ಇವಾಗ ದಾರಿ ತಪ್ಪಾರ ಒಂಚೂರು ಬುಕ್ಕಿನ ಕಡೆ ಲಕ್ಷ್ಯ ಕೊಡ್ರಿ. ಯಾಕಂತಂದ್ರೆ ಜಗತ್ತೊಳಗೆ ಒಂದು ನೂರು ಜನ ಫ್ರೆಂಡ್ಸ್ ಇರೋದ್ರಕ್ಕಿಂತ ಒಂದು ಒಳ್ಳೆ ಬುಕ್ಕನ್ನು ಫ್ರೆಂಡ್ಸ್ ಮಾಡ್ಕೊಂಡ್ರೆ ಭಾಳ ಯೂಸ್ಫುಲ್ ಅಂತ ಹೇಳ್ತಾರೆ. ಸೊ ಅದ ರೀಸನ್ಕ ನಂದು ಒಂಚೂರು ಯಾವಾಗಾರ ಒಂಚೂರು ಚೂರು ಬುಕ್ ಜೊತೆ ಗೆಳೆತನ ಬೆಳೆದಿರ್ತೈತಿ. ಸೊ ಇವತ್ತು ಬೆಳೆದೈತಿ ಮಹಾಪಲಾಯನ ಬುಕ್ಕಿನ ಜೊತೆ. ಕೆ ಪಿ ಪಿ ಅವ್ರದ್ದು ರೈಟಿಂಗ್ ಭಾಳ ಇಷ್ಟ ಆಕೈತಿ ನಂಗೆ, ಚಲೋ ಇರ್ತೈತಿ. ಅವ್ರದ್ದು ಬಿಟ್ರೆ ಇವ್ರದ್ದು ಬೆ ರವಿ ಬೆಳಗೆರೆ ಅವ್ರ ಬುಕ್ ಒಂಚೂರು ಓದಿರ್ತೇನೆ ಯಾವಾಗಾರ. ಈಗಂತೂ ಓದಿರಲೇ ಇಲ್ಲ, ಭಾಳ ದಿನ ಆಗಿತ್ತು ಬುಕ್ ಓದೋದು ಬಿಟ್ಬಿಟ್ಟಿದ್ದೆ. ಈ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಮಹಾಭಾರತ ಆಗಿರ್ಬೋದು, ಹನುಮಾನ್ ಚಾಲೀಸ ಆಗಿರ್ಬೋದು. ಅಫ್ಕೋರ್ಸ್ ಈಗ ಡೈಲಿ ಅಂತೂ ಹನುಮಾನ್ ಚಾಲೀಸ ಕೇಳಿರ್ತೇನೆ, ಯಾವಾಗಾರ ಒಮ್ಮೆ ಅಷ್ಟೇ ಗ್ಯಾಪ್ ಮಾಡಿರ್ತೀನಿ. ಮಹಾಭಾರತ ಏನು ಭಗವದ್ಗೀತೆ ಓದ್ಬೇಕಂತ ಹೇಳಿ ಭಾಳ ಆಸೆ ಐತಿ. ಒಂದು ಎರಡು ದಿನ ಓದಿದೆ, ಆಮೇಲೆ ಗ್ಯಾಪ್ ಮಾಡಿದೆ. ಬಟ್ ಈಗ ಕಂಟಿನ್ಯೂ ಮಾಡ್ಬೇಕಂತ ಹೇಳಿ ಭಾಳ ಆಸೆ ಐತಿ. ಸೊ ನೋಡೋಣಂತ ಯಾವಾಗಿದ್ದ ಶುರು ಆಕೈತೋ ಗೊತ್ತಿಲ್ಲ, ಆದ್ರೆ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಎಷ್ಟಾಗುತ್ತೋ ಅಷ್ಟು ನಾನು ಓದಕ್ಕೆ ಪ್ರಯತ್ನ ಮಾಡ್ತೀನಿ. ಚೂರು ಗ್ಯಾಪ್ ಒಳಗೆ ಆಗಲ್ಲಾಗೇನು ಹಣ್ಣು ಇಟ್ಕೊಂಡಿದ್ನಲ್ಲ, ಅದು ಒಂಚೂರು ಆ್ಯಪಲ್ ಹಾಕೊಂಡು ಬಂದೇನಿ. ಅವಾಗ ಅವಾಗ ಕೆಲವೊಂದು ತಗೋತಿರ್ಬೇಕು.
ನನ್ಗೆ ಇಷ್ಟು ದಿನ ಹಂಗೆ ಜಾಸ್ತಿ ಹಸಿವು ಆಗ್ತಿರ್ಲಿಲ್ಲ, ನಾರ್ಮಲ್ ಇದ್ದೆ. ಬಟ್ ಇತ್ತಿತ್ಲಾಗ ಸ್ವಲ್ಪ ಲೈಟಾಗಿ ಜಾಸ್ತಿ ಜಾಸ್ತಿ ಹಸಿವು ಆಕೈತಿ. ಸೊ ಹಾಗಾಗಿ ಏನು ಮಾಡ್ತೀನಿ, ಹನ್ನೆರಡು ಗಂಟೆಗೆ ಮೊದ್ಲೇಕ ಡಾಕ್ಟ್ರ್ ಹೇಳಿದ್ರಲ್ಲ ಅಂತ ಹೇಳಿ ತಿಂತಿದ್ದೆ. ಬಟ್ ಈಗ ನನ್ಗೆ ಹಸಿವು ಆಗಿನ ತಿನ್ನಾತೇನಿ. ಸೊ ಈಗೀಗ ಒಂದು two hours three hours three hours last three hours ಆದಮೇಲೆ ಒಂದು ಸಲ ಏನಾರ ಒಂಚೂರು ಏನಾರ ಬ್ಯಾಡ್ಸ್ಬೇಕು ಅನ್ಸೇ ಬಿಡ್ತೈತಿ. ಸೊ ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಏಳುವರೆ ಪೌಣೆ ಎಂಟು ಗಂಟೆಗೆ ಒಂದು ಗ್ಲಾಸ್ ಹಾಲು ಕುಡ್ದಿರ್ತೇನೆ. ಅದು ಅದು ಬಿಟ್ಟರೆ ಹತ್ತು ಗಂಟೆಗೆ ಟಿಫಿನ್ ಆಗುತ್ತೆ, ಹತ್ತು ಹತ್ತುವರೆ ಸಮ್ಟೈಮ್ಸ್. ಈಗ ಹನ್ನೆರಡು ಹನ್ನೆರಡು ಗಂಟೆ ಸುಮಾರು ಒಂದು ಫ್ರೂಟ್, ಯಾವುದೋ ಫ್ರೂಟ್ ಯಾವ ಫ್ರೂಟ್ ಇರ್ತಾವೆ ಅವು. ಸೊ ಫ್ರೂಟು ಎರಡು ಗಂಟೆ ಎರಡೂವರೆ ಊಟ ಮಾಡಿ ಮಾಡಬೇಕು. ಸೊ ಈಗ ಬುಕ್ ಓದೋ ಕಡೆ ಕಂಟಿನ್ಯೂ ಮಾಡೋಣಂತ. ಈ ಬುಕ್ ಹೆಂಗೈತಪ್ಪ ಅಂತಂದ್ರೆ ಓದ್ಕೊತ ಓದ್ಕೊತ ಹೋದಂಗೆ ಆ ಕತೆ ಒಳಗನ ನಾವು ಹೋಗ್ಬಿಡ್ತೇವಿ. ಸೊ ನಾನು ಅವಾಗ ಅವಾಗ ಹೊರಗೆ ಬಂದು ಬಂದು ಹೊಂಟೇನಿ. ಯಾಕಂದ್ರೆ ಅದ ನಾನು ಲಾಸ್ಟ್ ಟೈಮ್ ಓದಿದಾಗ ಒಂದಿಷ್ಟು ದಿನ ಅಂತೂ ನನ್ಗೆ ಈ ಗ್ರೇಟ್ ಎಸ್ಕೇಪ್ ಒಳಗೆ ನಾನು ಒಬ್ಬಾಕೆ ಆಗ್ಬಿಟ್ಟಿದ್ದೆ ಆ ರೇಂಜಿಗೆ.
ನಮ್ಮ ಮನ್ಯಾಗ ಸಂಡೇಕೊಮ್ಮೆ ಜಾಸ್ತಿ ಮಾಡೋದಂದ್ರೆ ಇಡ್ಲಿ ರೀ. ಈ ವಾರ ಇಡ್ಲಿ ಬೇಡ ಅಂತ ಹೇಳಂದು ರವಾ ದೋಸೆ ಮಾಡೋಣ ಅಂತ ಹೇಳಂದ್ರೆ ಆಯ್ತು ತಗೋರಿ ಮಾಡಿಕೊಡ್ರಿ, ನಮ್ಗೇನು ತಿಂತೇವಿ ಅಂತ ಹೇಳಂದು ರೆಡಿ ಆದ್ವಿ. ಆ ಆಂಟಿ ಎಲ್ಲರಿಗೂ ಬಡ ಬಡ ದೋಸೆ ಹಾಕ್ಕೊಟ್ರು. ನಾವು ಏನೈತಿ ನಾಷ್ಟ ಮಾಡಿದ್ವಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಗರಿ ಗರಿಯಾಗಿ ಬರತ್ತಾವ ದೋಸೆ. ದೋಸೆ ಮಾತ್ರ ಚಲೋ ಆಗಿದ್ವು. ಇದಕ್ಕೆ ಕೊಬ್ಬರಿ ಚಟ್ನಿ ಕಾಂಬಿನೇಷನ್ ಇತ್ತು.
ನಮಸ್ಕಾರ ರೀ ಮನೆ ಮಂದಿಗೆಲ್ಲ, ಎಲ್ಲರಿಗೂ ಹ್ಯಾಪಿ sunday. sunday sunday ಅಂತಾರೆ, ಆದ್ರೆ ಹೆಣ್ಮಕ್ಳಿಗೆ ಮಾತ್ರ ಇದು full working day, heavy working day ಅಂದ್ರೆ ಸಂಡೇನ. ಇವತ್ತು ಟಿಫಿನಿಗೆ ದೋಸೆ ಮಾಡಿದ್ದಾಯ್ತು, ದೋಸೆ ತಿಂತಿದ್ದು ಆಯಿತು, ಟಿಫಿನ್ ಆಯಿತು. ಈಗ ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಅನ್ನಕ್ಕಿಟ್ಟೇನಿ, ಅಡ್ಗೆ ಮಾಡ್ಬೇಕೀಗ. sunday ಬಂತಂದ್ರೆ ಭಾಳ ಮಂದಿಗೆ ಖುಷಿ ಆಕ್ಕಿರ್ತೈತಿ, ಆದ್ರೆ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಭಾಳ ಬ್ಯಾಸ್ರ ಆಕ್ಕಿರ್ತೈತಿ. ಯಾಕಂದ್ರೆ ಅದ್ರಾಗೂ ಸ್ಪೆಷಲಿ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಇದ್ರಂದ್ರಂತೂ ಅವ್ರು ವಾರ ಪೂರ್ತಿ ಅಲ್ಲಿ ದುಡ್ದಿರ್ತಾರೆ. ಇದು ಒನ್ ಡೇ ಏನಿರುತ್ತಲ್ಲ ಮನೆ ತುಂಬ ದುಡಿಬೇಕು. ಸೊ ಬೇಸರ ಆಗ್ಬಿಡ್ತೈತಿ, ಮನೆ ಕ್ಲೀನ್ ಮಾಡ ಅದ ಇದು. ಈಗ ಇವತ್ತು ನಮ್ಮ ಮನೆಯೊಳಗೆ ಗಣೇಶ ಹಬ್ಬದ ಪ್ರಯುಕ್ತ ಮನೆ ಕ್ಲೀನಿಂಗ್ ಕಾರ್ಯಕ್ರಮ ನಡ್ಯಾಕತ್ತೈತಿ. ಸೊ ಅವರೆಲ್ಲ ಮನೆ ಕ್ಲೀನ್ ಮಾಡಾಕತ್ತಾರ. ನನಗೆ ಸುಮ್ಮ ಇವಾಗ ಅವೆಲ್ಲ ಕೆಲಸ ನಿಗಂಗಿಲ್ಲ, ಹಾಗಾಗಿ ನಾನು ಸ್ವಲ್ಪ ಅಡುಗೆ ಮನೆ ಕಡೆ ಅಂತೇಳಿ ಬಂದೆ, ಅಡುಗೆ ಏನಾರ ಮಾಡಿದ್ರೆ ಆತು ಅಂತ ಹೇಳಂದು. ಬಿಫೋರೆಲ್ಲ ಒಂಚೂರು ಹೊರಗರ ಅಡ್ಡಾಡೋದು ಮಾಡೋದು ಇರ್ತಿತ್ತು. ಈಗಂತೂ ಈ ಪ್ರೆಗ್ನೆನ್ಸಿ ಶುರು ಆಗೈತಿ ಆಗೈತಿ ಬಿಟ್ರೆ ತವ್ರ ಮನೆಗೆ ಒಂದು ಟ್ವೆಂಟಿ ಡೇಸ್ ಹೋಗಿ ಬಂದೇನಿ ಅಷ್ಟೇ ಕರೆ. ಬಿಫೋರೆಲ್ಲ ಔಟಿಂಗ್ಸ್ ಹಂಗೆ ಇರ್ತಿದ್ವು, ಸಮ್ಟೈಮ್ಸ್ ಡಿನ್ನರಿಗೆ ಹೋಗ್ತಿದ್ವಿ, ಇಲ್ಲ ಹೊರಗೆ ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಿದ್ವಿ, ಇಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಿದ್ವಿ. ಆಮೇಲೆ ಸ್ವಲ್ಪ ದಿನ ವ್ಲಾಗ್ ಮಾಡ್ಕೊಂಡು ಬರೋನು, ಹಂಗೆ ಹಿಂಗೆ ಈ ಥರ ಇರ್ತಿತ್ತು. ಈಗಿನ ಔಟಿಂಗ್ ಹೆಂಗೆ ಅದಾವು? ಹಾಸ್ಪಿಟ್ಲ್, ಸ್ಕ್ಯಾನಿಂಗ್ ಸೆಂಟ್ರ್ ಇಷ್ಟ ಆಗ್ಬಿಟ್ಟೈತಿ. ಇದನ್ನ ಬಿಟ್ಟು ಬೇರೆ ಯಾವೂ ಇಲ್ಲ ಇಲ್ಲ. ಸುಮ್ಮನೇನೋ ಇವರ ಯಾರಾರ ಹೊರಗೆ ಹೋಗಿದ್ರಪ್ಪ, ಏನಾರ ಸ್ಪೆಷಲ್ ಇತ್ತು ಅಂತ ಹೇಳಂದ್ರೆ ಹೊರಗಿಂದ ಏನಾರ ತಂದಿರ್ತಾರ. ಹ್ಞೂ, ಹೊರಗೆ ತಿನ್ಬೇಡ ಅಂದಾರಲ್ಲ, ಅದಕ್ಕೆ ಮನೆಗೆ ತೊಗೊಂಡ್ ಬಂದು ತಿನ್ನೋದಾಗೈತಿ. ಬಟ್ ಅದ ತ್ರಾಸ ಅನ್ಸಾತೈತಿ ಮನ್ಯಾಗ ಇರಾಕ. ಇರಲೇಬೇಕು, ಆಪ್ಷನ್ ಇಲ್ಲ. ರೆಸ್ಟ್ ಟೈಮ್ ಒಳಗೆ ರೆಸ್ಟ್ ಮಾಡಬೇಕು, ಹರಿದಾಡೋ ಟೈಮ್ ಒಳಗೆ ಹರಿದಾಡಬೇಕು. ಸೊ ಆದರೂ ಬೇಜಾರಾಗತೈತಿ. ಚೌಳಿಕಾಯಿ ಹುರ್ಕೊಕತ್ತೇನಿ ಪಲ್ಯಕ್ಕೆ. ಈಗ ಚೂರು ಎಣ್ಣೆ ಹಾಕಿ ಹುರ್ಯಾಕತ್ತೇನಿ.
ಬಡದ್ ಮಾಡಾತೇನಿ, ತಿಂದ್ಬಿಡ್ರಿ ಪಟ್ಟನ. ನಾಷ್ಟಾ ಹೊಲ್ರಂತ್ರಿ. sunday ನೋಡ್ರಿ ಇವತ್ತು ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಒಟ್ಟ ಪುರ್ಸೊತ್ತಿಲ್ದಂಗೆ ಆಗೈತಿ. ಇವತ್ತಿನ ದಿನ ಏನೇನು ಆತ್ಪ ಅಂತಂದ್ರೆ ನೋಡ್ರಿ, ಇಲ್ಲಿ ಗಣಪತಿ ಹಬ್ಬದ ಪ್ರಯುಕ್ತ ಅಷ್ಟು ಬಾಂಡೆನೆಲ್ಲ ಬೆಳಗ್ಗೆ ಕೊಟ್ಟಾರ. ಹೊಂದಿಸಿ ಒರೆಸಿ ಕೊಟ್ರೆ ಅವನ್ನೆಲ್ಲ ಒರೆಸಿದ್ಮ್ಯಾಲೆ ಒಂದ್ರೊಳಗೆ ಒಂದು ಒಂದ್ರೊಳಗೆ ಒಂದು ಹಾಕಿ ಈ ರೀತಿ ಒಳಗೆ ಇಟ್ಟೇನಿ. ಈಗ ಇವನ್ನೆಲ್ಲ ಜಾಗಕ್ಕೆ ಶಿಫ್ಟ್ ಮಾಡ್ಬೇಕು, ಅದ ದೊಡ್ಡ ಕೆಲಸ ಇರೋದು. ನೋಡ್ರಿ, ಗಣೇಶ ಹಬ್ಬ ಬಂತಂದ್ರೆ ಎಷ್ಟು ಜನ ಗಂಡ್ಮಕ್ಳು ಖುಷಿ ಪಡ್ತಾರ, ಅದ್ರ ಹಿಂದೆ ಹೆಣ್ಮಕ್ಳು ಎಷ್ಟು ಬೆವ್ರು ಸುರಿಸ್ಬೇಕು ನೋಡ್ರಿ, ಇಷ್ಟಕ್ಕೊಂದ ಬೆವ್ರು ಸುರಿಸಿರ್ತಾರ. ನಮ್ಮ ಮನೆಯೊಳಗೆ ಮೊದ್ಲು ಬಾಂಡೆ ಭಾಳ್ರಿ. ಈಗ ಅದ್ರಾಗ ಅಂತಂದ್ರೆ ಒಂದ್ರದ್ದು ಡಬ್ಬಿ ಸಿಕ್ಕರೆ ಒಂದ್ರದ್ದು ಬಾಯಿ ಸಿಗಾತಿಲ್ಲ, ಒಂದ್ರದ್ದು ಬಾಯಿ ಸಿಕ್ಕರೆ ಒಂದು ಡಬ್ಬಿ ಸಿಗಾತಿಲ್ಲ. ಭಾಳ ಕಷ್ಟ ಆಗತೈತಿ ಹೊಂದಿಸಿಡಾಕ.
ಡೇ ಅಂತೂ ಸ್ವಲ್ಪ ಟಯರ್ಡ್ಫುಲ್ ಆಗಿನ ಸ್ಪೆಂಡ್ ಆಯ್ತು sunday. ಚೂರು ಹಾಲು ಬಿಸ್ಕಿಟ್ ಅದೆಲ್ಲ ಬೇಕಾಗಿತ್ತು, ಹಾಗಾಗಿ ಅಂಗಡಿಗೆ ಹೋಗಿದ್ವಿ. ಅಲ್ಲಿ ಇವು ಸಣ್ಣರಿದ್ದಾಗ ತಿಂತಿದ್ವಲ್ರಿ ಹುಳಿ ಚಾಕ್ಲೇಟ್ ಸಿಕ್ಕು, ಹಾಗಾಗಿ ಒಂದು ಐದು ತಗೊಂಡೆ. ಸಣ್ಣರಿದ್ದಾಗನ ಭಾರಿ ಇತ್ರಿಪ್ಪ, ಅವಾಗೆಲ್ಲ ಎಂಟನೇ ಒಳಗನ ಮುಗಿದು ಬಿಡ್ತಿತ್ತು, ಫುಲ್ ಖುಷಿ ಆಗ್ಬಿಡ್ತಿದ್ವಿ. ಈಗ ಏನು ನೂರು ರೂಪಾಯಿ ಖರ್ಚು ಮಾಡಿದ್ರು ಆ ಖುಷಿ ಸಿಗಂಗಿಲ್ಲ. ಅವಾಗ ತಿಂತಿದ್ದಂಥ ವೆರೈಟಿ ವೆರೈಟಿ ಚಾಕ್ಲೇಟ್, ಅವು ಎಂಟಣಕ್ಕೊಂದು ಒಂದು ರೂಪಾಯಕ್ಕೊಂದು ಪೇಡೆ, ಅವೆಲ್ಲ ಒಂಥರ ರಸಗುಲ್ಲ, ಗುಬ್ಬಿ, ಅದು ಇದು ಏನೇನೋ ತಿಂತಿದ್ವಪ್ಪ ವೆರೈಟಿ. ಹಳೆ ದಿನಗಳನ್ನು ಮೆಲುಕು ಹಾಕ್ತಾ ಹಂಗೆ ಮನೆಗೆ ಬರ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಟಯರ್ಡ್ ಆಗೈತಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ಸಿಗುವ. Take care.